ನೀವು 18 ವರ್ಷ ಮೇಲ್ಪಟ್ಟಿದ್ದೀರಾ? ಹಾಗಾದ್ರೆ ಮನೆಯಲ್ಲೇ ಕುಳಿತು 5,000 ಆದಾಯವನ್ನ ಹೀಗೆ ಸಂಪಾದಿಸಿ. ಕಡಿಮೆ ಹೂಡಿಕೆ ಹೆಚ್ಚು ಆದಾಯ ಗಳಿಸುವ ಹೂಡಿಕೆ ಯೋಜನೆಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ಇಲ್ಲಿದೆ ನೋಡಿ. ಪೋಸ್ಟ್ ಆಫೀಸ್ನ ಯೋಜನೆಯಿಂದ ಲಾಭ ಕೂಡ ಹೆಚ್ಚು, ನಿಮ್ಮ ಹಣವೂ ಕೂಡ ಸೇಫ್ ಆಗಿರುತ್ತೆ. ಇನ್ನು ಈ ಯೋಜನೆಗೆ 18 ವರ್ಷ ಮೇಲ್ಪಟ್ಟ ಯಾವುದೇ ಭಾರತೀಯ ಪ್ರಜೆಯು ಹೂಡಿಕೆಯನ್ನ ಮಾಡಬಹುದು. ಅದ್ಯಾವುದು ಅಂತ ತಿಳಿದುಕೊಳ್ಳೋಣ. ನಿವೃತ್ತಿ ಜೀವನದ ನಂತರ ಒಂದು ಜೀವನಕ್ಕೆ ಸ್ಥಿರ ಆದಾಯವನ್ನ ಪಡೆಯಲು ಪ್ಲಾನ್ ಮಾಡ್ತಾ ಇರುವವರಿಗೆ ಇದು ಬೆಸ್ಟ್. ಪೋಸ್ಟ್ ಆಫೀಸ್ನ ಮಾಸಿಕ ಆದಾಯ ಯೋಜನೆಯು ಫಿಕ್ಸೆಡ್ ಡೆಪಾಸಿಟ್ನಂತೆ ಕೆಲಸ ಮಾಡುತ್ತೆ. ಅಂದ್ರೆ ಒಂದೇ ಬಾರಿ ಹಣ ಹೂಡಿಕೆ ಮಾಡುವ ಮೂಲಕ ಉತ್ತಮ ಬಡ್ಡಿಯ ಜೊತೆಗೆ ಆದಾಯವನ್ನು ಕೂಡ ನೀಡುತ್ತೆ. ಈ ಯೋಜನೆಯಲ್ಲಿ ಪ್ರತಿ ತಿಂಗಳು 9,250 ರೂಪಾಯಿ ಪಡಿಬಹುದು. ನಿಗದಿತ ವರ್ಷದವರೆಗೆ ಹಣ ಹೂಡಿಕೆ ಮಾಡಿ ಅವಧಿ ಮುಗಿದ ನಂತರ ಬಡ್ಡಿ ಮೇಲೆ ಆದಾಯವನ್ನ ಪಡೆದುಕೊಳ್ಳಬಹುದು. ಪೋಸ್ಟ್ ಆಫೀಸ್ ಜಾರಿಗೆ ತಂದಿರುವ ಈ ಮಾಸಿಕ ಆದಾಯ ಯೋಜನೆಯ ಬಡ್ಡಿ ದರ 7.4% ಆಗಿದೆ. ಹಾಗಾದ್ರೆ ಎಷ್ಟು ಅವಧಿ? ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆಯ ಅವಧಿ 5 ವರ್ಷ. ಹೂಡಿಕೆ ಮಾಡಿದ ದಿನಾಂಕದಿಂದ 5 ವರ್ಷದವರೆಗೆ ಪ್ರತಿ ತಿಂಗಳು ನೀವು ಇನ್ವೆಸ್ಟ್ ಮಾಡಿದ ಹಣಕ್ಕೆ ಬಡ್ಡಿ ಸಿಗ್ಲಿಕ್ಕಿದೆ. ಇದು ಸ್ಥಿರ ಆದಾಯವಾಗಿದ್ದು 5 ವರ್ಷಗಳ ಕಾಲ ನಿಮ್ಮ ಖಾತೆಗೆ ಬಡ್ಡಿ ಹಣ ಜಮಾ ಆಗ್ತಾ ಇರುತ್ತೆ. ಹಾಗಾದ್ರೆ ಹೂಡಿಕೆ ಎಷ್ಟು ಮಾಡಬಹುದು? ಪೋಸ್ಟ್ ಆಫೀಸ್ನ ಮಾಸಿಕ ಆದಾಯ ಯೋಜನೆಯಲ್ಲಿ ಒಂಟಿ ಖಾತೆ ಮತ್ತು ಜಂಟಿ ಖಾತೆ ಎನ್ನುವಂತಹ ಎರಡು ರೀತಿಯಲ್ಲಿ ಖಾತೆಯನ್ನು ಓಪನ್ ಮಾಡಬಹುದು. ನೀವು ತೆರೆಯುವ ಖಾತೆಯ ಪ್ರಕಾರ ನೀವು ಎಷ್ಟು ಹೂಡಿಕೆ ಮಾಡಬಹುದು ಅಂತ ನಿರ್ಧರಿಸಲಾಗುತ್ತೆ. ಒಂಟಿ ಖಾತೆದಾರರು ಗರಿಷ್ಠ 9 ಲಕ್ಷದವರೆಗೆ ಹೂಡಿಕೆ ಮಾಡಬಹುದು. ಆದರೆ ಜಂಟಿ ಖಾತೆದಾರರು ಗರಿಷ್ಠ 15 ಲಕ್ಷದವರೆಗೆ ಹೂಡಿಕೆ ಮಾಡಬೇಕು. ಸಂಗಾತಿಯೊಂದಿಗೆ ಹೂಡಿಕೆ ಯೋಜನೆ ಪ್ರಾರಂಭಿಸಬೇಕು ಎಂದುಕೊಂಡಿದ್ದವರಿಗೆ ಇದು ಉತ್ತಮ ಯೋಜನೆಯಾಗಿದೆ. ಒಂದು ವೇಳೆ ಪೋಸ್ಟ್ ಆಫೀಸ್ನ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದವರು ಅವಧಿ ಪೂರ್ಣಗೊಳ್ಳುವ ಮೊದಲೇ ಮರಣವನ್ನು ಹೊಂದಿದ್ರೆ ಅಥವಾ ಹಣ ಯಾರಿಗೆ ಸೇರುತ್ತೆ ಎನ್ನುವುದು ಹಲವರ ಪ್ರಶ್ನೆ. ಒಂದು ವೇಳೆ ಅಂತಹ ಅನಾಹುತ ಸಂಭವಿಸಿದ್ರೆ ಮರಣ ಹೊಂದಿದವರ ಕಾನೂನುಬದ್ಧ ವಾರಸುದಾರರಿಗೆ ಈ ಹಣವನ್ನು ನೀಡಲಾಗುತ್ತೆ. ಇದಕ್ಕಾಗಿ ಖಾತೆ ತೆರೆಯುವಾಗ ನಾಮಿನಿಯನ್ನ ನೇಮಿಸುವುದು ಕೂಡ ಕಡ್ಡಾಯವಾಗಿದೆ. ಪೋಸ್ಟ್ ಆಫೀಸ್ ಮಾಸಿಕ ಆದಾಯ ಯೋಜನೆಗೆ ಯಾವುದೇ ತೆರಿಗೆ ವಿನಾಯಿತಿ ಅನ್ವಯ ಆಗುವುದಿಲ್ಲ. ಹೀಗಾಗಿ ನಿಮ್ಮ ಹೂಡಿಕೆಯಿಂದ ಬರುವ ಆದಾಯವು ತೆರಿಗೆಗೂ ಕೂಡ ಒಳಪಟ್ಟಿರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.